ಆಪರೇಷನ್ ಸಿಂಧೂರ್ ನಂತರ ಈಗ ಫಸ್ಟ್ ಟೈಮ್ ಪಾಕಿಸ್ತಾನಕ್ಕೆ ಭಾರತ ಹೆಲ್ಪ್ ಮಾಡಿದೆ. ಇದು ಭಾರತ ಪಾಕಿಸ್ತಾನದ ಜೊತೆ ತಿಂಗಳುಗಳ ನಂತರ ಮಾಡಿರೋ ಅಫಿಷಿಯಲ್ ಕಾಂಟ್ಯಾಕ್ಟ್. ಚೆನಾಬ್ ಮತ್ತೆ ತಾವಿ ನದಿಯ ವಾಟರ್ ಡೇಟಾವನ್ನ ಈಗ ಮತ್ತೆ ಶೇರ್ ಮಾಡಿದೆ. ಆದರೆ ಇಂಡಸ್ ವಾಟರ್ ಟ್ರೀಟಿಯನ್ನ ಸಸ್ಪೆಂಡ್ ಮಾಡಿದ ನಂತರ ಭಾರತ ಪಾಕಿಸ್ತಾನಕ್ಕೆ ವಾಟರ್ ಡೇಟಾವನ್ನ ಶೇರ್ ಮಾಡೋದು ನಿಲ್ಸಿತ್ತಲ್ಲ, ಈಗ ಯಾಕೆ ಸಡನ್ ಆಗಿ ಮಾಡ್ತಂತ ನೀವು ಕೇಳಿದ್ರೆ, ಭಾರತ ಮಾಡಿರೋ ಈ ಹೆಲ್ಪ್ನಲ್ಲಿ ಒಂದು ಬಿಗ್ Geopolitical ಟ್ವಿಸ್ಟ್ ಇದೆ. ಈ Geopolitical ಟ್ವಿಸ್ಟ್ ಏನ್ ಆಗಿದ್ರೆ, ಇಷ್ಟು ದಿನ ಸುಮ್ಮನೆ ಇದ್ದ ಭಾರತ ಈಗ ಸಡನ್ ಆಗಿ ಯಾಕೆ ಪಾಕಿಸ್ತಾನದ ಜೊತೆ ಕಾಂಟ್ಯಾಕ್ಟ್ ಮಾಡಿದೆ? ಅಟ್ the same time ಭಾರತದ ಡಿಫೆನ್ಸ್ ಸಿಸ್ಟಮ್ನಲ್ಲಿ ಒಂದು ದೊಡ್ಡ ಡೆವಲಪ್ಮೆಂಟ್ ಆಗಿದೆ. ಇದನ್ನ ಭಾರತದ ಐರನ್ ಡೋಮ್ ಅಂತ ಹೇಳಲಾಗ್ತಿದೆ. ಈ ಎರಡು ಟಾಪಿಕ್ಗಳ ಬಗ್ಗೆ ಕಂಪ್ಲೀಟ್ ಆಗಿ ಗೊತ್ತಾಗುತ್ತೆ. ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ಅದರಿಂದ ಕೊನೆ ತನಕ ನೋಡಿ. ಈಗ ಭಾರತ ಯಾಕೆ ವಾಟರ್ ಡೇಟಾವನ್ನು ಶೇರ್ ಮಾಡಿದೆ ಅಂತ ನೋಡೋದಕ್ಕಿಂತ ಮುಂಚೆ ಹಿಂದೆ ಏನೇನು ನಡೆದಿದೆ ಅಂತ ಕ್ವಿಕ್ ಆಗಿ ನೋಡೋದಾದ್ರೆ, ಕಾಶ್ಮೀರದಲ್ಲಿ ಟೂರಿಸ್ಟ್ಗಳ ಮೇಲೆ ಅಟ್ಯಾಕ್ ನಡೆದ ನಂತರ ಅದಕ್ಕೆ ರಿಟಾಲಿಯೇಷನ್ ಆಗಿ ಭಾರತ ಆಪರೇಷನ್ ಸಿಂಧೂರನ್ನು ನಡೆಸಿತ್ತು. ಅದ್ರ ಜೊತೆಗೆ ಭಾರತ ಇಂಡಸ್ ವಾಟರ್ ಟ್ರೀಟಿಯನ್ನ ಕಂಪ್ಲೀಟ್ ಆಗಿ ಸಸ್ಪೆಂಡ್ ಮಾಡಿತ್ತು. ಯಾಕಂದ್ರೆ ಒಂದು ಎಲ್ಲಿವರೆಗೆ ಕ್ರಾಸ್ ಬಾರ್ಡರ್ ಟೆರರಿಸಂ ನಡೀತಾ ಇರುತ್ತೋ ಅಲ್ಲಿವರೆಗೆ ಈ ರೀತಿ ಟ್ರೀಟಿಗಳನ್ನ ಭಾರತ ಫಾಲೋ ಮಾಡೋದಿಲ್ಲ ಅಂತ. ಇನ್ನೊಂದೇನಂದ್ರೆ ಆ ಒಂದು ಟ್ರೀಟಿ ನಡೆದಿದ್ದು ನೈನ್ಟೀನ್ ಸಿಕ್ಸ್ಟಿ ಟೈಮ್ನಲ್ಲಿ. ಆದ್ರೆ ಈಗ ಭಾರತದ ಪ್ರಿಯಾರಿಟೀಸ್ ಚೇಂಜ್ ಆಗಿದೆ. ಈಗ ಭಾರತಕ್ಕೆ ಹೆಚ್ಚಿನ ನೀರಿನ ಅಗತ್ಯತೆ ಇದೆ. ಆದ್ರಿಂದ ಈ ಒಂದು ಟ್ರೀಟಿಯನ್ನ ರಿವ್ಯೂ ಮಾಡ್ಬೇಕನ್ನೋ ರೀಸನ್ ಅನ್ನ ಕೊಟ್ಟಿತ್ತು ಭಾರತ. ಈ ಒಂದು ಇಂಡಸ್ ವಾಟರ್ ಟ್ರೀಟಿ ಏನಂತ ಒಂದು ಚೂರು ಗೊತ್ತಿಲ್ಲದೆ ಇರೋರಿಗೆ ಸಿಂಪಲ್ ಆಗಿ ಹೇಳೋದಾದ್ರೆ, ಭಾರತದಲ್ಲಿರೋ ನದಿಯನ್ನು ಯಾವ ನದಿಯಲ್ಲಿ ನಾವು ಡ್ಯಾಮ್ ಕಟ್ಬೋದು, ಯಾವ ನದಿಯ ಎಷ್ಟು ನೀರನ್ನು ಪಾಕಿಸ್ತಾನಕ್ಕೆ ಬಿಡಬೇಕು ಅನ್ನೋದ್ರ ಬಗ್ಗೆ ಆಗಿರೋ ಒಂದು ಟ್ರೀಟಿ. ಈ ಒಂದು ಟ್ರೀಟಿ ಬಗ್ಗೆ ನಾನು ಜಾಸ್ತಿ ಹೇಳೋಕೆ ಹೋಗೋದಿಲ್ಲ, ಯಾಕಂದರೆ ಅದೇ ಒಂದು ಸಪರೇಟ್ ವಿಡಿಯೋ ಆಗ್ಬೋದು. ಮೊನ್ನೆ ಇಂಡಿಪೆಂಡೆನ್ಸ್ ಡೇ ಸ್ಪೀಚ್ನಲ್ಲಿ ಪಿ ಎಂ ನರೇಂದ್ರ ಮೋದಿ ಅವರು ಹೇಳಿದ್ ನೀವು ಕೇಳಿರ್ಬೋದು, ರಕ್ತ ಮತ್ತು ನೀರು ಒಟ್ಟಿಗೆ ಪಾಕಿಸ್ತಾನಕ್ಕೆ ಹರಿಲಿಕ್ಕೆ ಸಾಧ್ಯ ಇಲ್ಲ ಅಂತ. ಹಾಗಿದ್ರೆ ಈಗ ಯಾಕೆ ಸಡನ್ನಾಗಿ ಭಾರತ ಪಾಕಿಸ್ತಾನಕ್ಕೆ ಈ ಒಂದು ಡಾಟಾವನ್ನು ಶೇರ್ ಮಾಡಿದೆ ಅಂದರೆ, ಭಾರತದಿಂದ ಪಾಕಿಸ್ತಾನಕ್ಕೆ ಹರಿದೋಗೋ ತಾವಿ ರಿವರ್ನಲ್ಲಿ ಫ್ಲಡ್ ಆಗೋ ಮುನ್ಸೂಚನೆ ಭಾರತಕ್ಕೆ ಸಿಕ್ಕಿತ್ತು. ಅದು ಹೇಗಂದ್ರೆ, ಭಾರತದಿಂದ ಪಾಕಿಸ್ತಾನಕ್ಕೆ ಈ ನದಿಗಳು ಹರಿಯೋದ್ರಿಂದ ಇಲ್ಲಿ ನೀರಿನ ಲೆವೆಲ್ ಜಾಸ್ತಿ ಆದರೆ ಪಾಕಿಸ್ತಾನದಲ್ಲಿ ಫ್ಲಡ್ ಆಗೋ ಚಾನ್ಸಸ್ ಇರುತ್ತೆ. ಭಾರತ ಮುಂಚೆನೇ ಇಲ್ಲಿನ ವಾಟರ್ ಡೇಟಾವನ್ನು ಪಾಕಿಸ್ತಾನಕ್ಕೆ ಶೇರ್ ಮಾಡಿದ್ರೆ ಮಾತ್ರ ಅಲ್ಲಿನ ಜನರನ್ನ ಇವ್ಯಾಕ್ಯುವೇಟ್ ಮಾಡಿ ಅಲ್ಲಾಗೋ ಸಮಸ್ಯೆನೆಲ್ಲ ಕಡಿಮೆ ಮಾಡ್ಬೋದು. ಇದೇ ಕ್ರೂಷಿಯಲ್ ಡೇಟಾ ಪಾಕಿಸ್ತಾನಕ್ಕೂ ಬೇಕಿರೋದು. ಆದರೆ ಈ ಟ್ರೀಟಿ ಸಸ್ಪೆಂಡ್ ಮಾಡಿದ ನಂತರ ಭಾರತ ಏನು ಹೇಳಿತ್ತಂದ್ರೆ, ಇದು ಯಾವುದೇ ಡೇಟಾವನ್ನು ನಾವು ಶೇರ್ ಮಾಡೋದಿಲ್ಲ ಅಂತ ಹೇಳಿದ್. ಆದರೆ ಈಗ ಭಾರತ ಏನು ಮಾಡಿದೆ ಅಂದರೆ, ಪಾಕಿಸ್ತಾನದಲ್ಲಿರೋ ಭಾರತದ ಹೈ ಕಮಿಷನ್ಗೆ ಸೀಕ್ರೆಟ್ ಆಗಿ ಮೆಸೇಜನ್ನು ಕಳಿಸಿ ಪಾಕಿಸ್ತಾನದ ಗೌರ್ಮೆಂಟಿಗೆ ಈ ಒಂದು ಡೇಟಾವನ್ನು ಶೇರ್ ಮಾಡೋಕೆ ಹೇಳಿದೆ. ಇದಕ್ಕೆ ಮೇಜರ್ ಆಗಿ ಒಂದು ಎರಡು ಮೂರು ರೀಸನ್ ಇದೆ. ಅದು ಯಾವುದೆಲ್ಲ ಅಂದ್ರೆ, ಇಲ್ಲಿ ಭಾರತ ಏನ್ ರೀಸನ್ ಅನ್ನ ಕೊಟ್ಟಿದೆ ಅಂದ್ರೆ, ನಾವು ವಾಟರ್ ಡೇಟಾವನ್ನ ಶೇರ್ ಮಾಡ್ತಾ ಇರೋದು ಯಾವುದೇ ಟ್ರೀಟಿ ಅಂಡರ್ ಅಲ್ಲಿ ಅಲ್ಲ, ಹ್ಯುಮ್ಯಾನಿಟೇರಿಯನ್ ರೀಸನ್ ನಿಂದ ಅಂತ. ಭಾರತದ ಫಾರಿನ್ ಪಾಲಿಸಿಯಲ್ಲಿ ಒಂದು ಕೋರ್ ಐಡಿಯಾಲಜಿ ಇದೆ ಹಿಂದಿನಿಂದ, ಅದು ಏನಂದ್ರೆ ಹ್ಯುಮ್ಯಾನಿಟಿ. ಹಿಂದೆಯಿಂದನೂ ನೋಡಿದ್ರೆ ಭಾರತ ಹ್ಯುಮ್ಯಾನಿಟಿ ಪರ ನಿಂತಿರೋದು ಎಕ್ಸಾಂಪಲ್ಗಳು ಸಿಗುತ್ತೆ. ನಿಮಗ್ ನೆನಪಿರ್ಬೋದು, ಟರ್ಕಿಯಲ್ಲಿ ಅರ್ಥ್ಕ್ವೇಕ್ ಆದಾಗ ಪಾಕಿಸ್ತಾನಕ್ಕೆ ಹೆಲ್ಪ್ ಮಾಡೋ ಮೇನ್ ದೇಶ ಟರ್ಕಿ ಅಂತ ಗೊತ್ತಿದ್ರು ಟರ್ಕಿ ಹೆಲ್ಪಿಗೆ ಫಸ್ಟ್ ಆರ್ಮಿಯನ್ನು ಕಳಿಸಿದ ದೇಶವೇ ಭಾರತ. ಈಗಲೂ ಸಹ ಭಾರತ ಹೇಳಿರೋದಿದೆ, ಯಾವುದೇ ಟ್ರೀಟಿ ರೂಲ್ಸನ್ನು ಫಾಲೋ ಮಾಡೋದಕ್ಕಾಗಿ ಭಾರತ ಈ ಒಂದು ಡೇಟಾವನ್ನು ಶೇರ್ ಮಾಡಲಿಲ್ಲ, ಹ್ಯುಮ್ಯಾನಿಟಿಗಾಗಿ, ಜನರ ಲೈಫಿಗಾಗಿ ಈ ಒಂದು ಡೇಟಾವನ್ನು ಭಾರತ ಶೇರ್ ಮಾಡಿದೆ ಅಂತ ಹೇಳಿದೆ. ಇನ್ನೊಂದು ಮೇಯ್ನ್ Geopolitical ರೀಸನ್ ಏನಂದ್ರೆ, ಭಾರತ ಈ ಒಂದು ಇಂಡಸ್ ವಾಟರ್ ಟ್ರೀಟಿಯನ್ನು ಸಸ್ಪೆಂಡ್ ಮಾಡಿದ ತಕ್ಷಣ ಪಾಕಿಸ್ತಾನ ಇದನ್ನ ತಗೊಂಡು ಇಂಟರ್ನ್ಯಾಷನಲ್ ಕೋರ್ಟಿಗೆಲ್ಲ ಹೋಗಿ ಅಪೀಲ್ ಮಾಡಿತ್ತು. ಹೈಕೋರ್ಟ್ ಗೊತ್ತಿದೆ, ಸುಪ್ರೀಂ ಕೋರ್ಟ್ ಗೊತ್ತಿದೆ, ಇದ್ಯಾವುದು ಇಂಟರ್ನ್ಯಾಷನಲ್ ಕೋರ್ಟ್ ಅಂತ ನೀವು ಕೇಳಿದ್ರೆ, ಈ ರೀತಿ ಎರಡು ದೇಶದ ಮಧ್ಯೆ ಡಿಸ್ಪ್ಯೂಟ್ಗಳೆಲ್ಲ ಆದಾಗ ಅದನ್ನ ಸಾಲ್ವ್ ಮಾಡೋದಕ್ಕಂತ ಒಂದು ಇಂಟರ್ನ್ಯಾಷನಲ್ ಕೋರ್ಟ್ ಆಫ್ ಜಸ್ಟಿಸ್ ಅಂತ ಇದೆ. ತುಂಬಾ ಜನರಿಗೆ ಅನ್ಸುತ್ತೆ ಈ ಒಂದು ಇಂಟರ್ನ್ಯಾಷನಲ್ ಕೋರ್ಟ್ ಅಮೆರಿಕದಲ್ಲಿದೆ ಅಂತ. ಆದರೆ ಈ ಒಂದು ಇಂಟರ್ನ್ಯಾಷನಲ್ ಕೋರ್ಟ್ ಆಫ್ ಜಸ್ಟಿಸ್ ಇರೋದು ನೆದರ್ಲ್ಯಾಂಡ್ನಲ್ಲಿ. ಪಾಕಿಸ್ತಾನ ಈ ಒಂದು ಟ್ರೀಟಿ ಸಸ್ಪೆಂಡ್ ಆಗ್ತಿದ್ದ ಹಾಗೆ ತಗೊಂಡು ಅಲ್ಲಿಗೆ ಹೋಗಿತ್ತು ಇಂಟರ್ನ್ಯಾಷನಲ್ ಕೋರ್ಟ್ ಆಫ್ ಜಸ್ಟಿಸ್ಗೆ. ಇಂಡಿಯಾ ಈ ಒಂದು ಟ್ರೀಟಿಯನ್ನು ಸಸ್ಪೆಂಡ್ ಮಾಡೋದ್ರಿಂದ ನಮ್ಮ ಜನರಿಗೆ ತುಂಬ ಸಮಸ್ಯೆ ಆಗ್ತಾ ಇದೆ, ಫ್ಲಡ್ ಎಲ್ಲ ಬಂದಾಗ ನಮ್ಮ ಜನರಿಗೆ ತುಂಬ ಸಮಸ್ಯೆ ಆಗುತ್ತೆ ವಾಟರ್ ಡೇಟಾ ಶೇರ್ ಮಾಡದೇ ಇದ್ರೆ ಅಂತೆಲ್ಲ ಹೇಳಿ ಈ ಒಂದು ಮ್ಯಾಟರ್ನ ಇಂಟರ್ನ್ಯಾಷನಲೈಸ್ ಮಾಡೋಕೆ ಟ್ರೈ ಮಾಡಿತ್ತು ಪಾಕಿಸ್ತಾನ. ರೀಸೆಂಟಾಗಿ ಅದರ ಒಂದು ಜಡ್ಜ್ಮೆಂಟ್ ಸಹ ಬಂದಿತ್ತು. ಆದರೆ ಭಾರತ ಈ ಒಂದು ಜಡ್ಜ್ಮೆಂಟನ್ನು ಕಂಪ್ಲೀಟ್ ಆಗಿ ರಿಜೆಕ್ಟ್ ಮಾಡಿತ್ತು. ಯಾಕಂದರೆ ಭಾರತ ಥರ್ಡ್ ಪಾರ್ಟಿ ಇಂಟರ್ವೆನ್ಷನನ್ನು ಅಕ್ಸೆಪ್ಟ್ ಮಾಡೋದಿಲ್ಲ. ಆದರೆ ಭಾರತದ ಈ ಒಂದು ಹೆಲ್ಪಿನ ನಂತರ ಪಾಕಿಸ್ತಾನ ಈ ಒಂದು ಮ್ಯಾಟರ್ನ ಇಂಟರ್ನ್ಯಾಷನಲೈಸ್ ಮಾಡೋಕೆ ಸಾಧ್ಯ ಇಲ್ಲ. ಯಾಕಂದರೆ ಯಾಕಂದರೆ ಟ್ರೀಟಿ ಸಸ್ಪೆಂಡ್ನಲ್ಲಿದ್ದರೂ ಹ್ಯೂಮ್ಯಾನಿಟಿಗಾಗಿ ಭಾರತ ಡಾಟಾವನ್ನು ಶೇರ್ ಮಾಡ್ತಾ ಇದೆ. ಇನ್ಮೇಲೆ ಈ ಹ್ಯೂಮ್ಯಾನಿಟಿ ರೀಸನ್ ಇಟ್ಕೊಂಡು ಪಾಕಿಸ್ತಾನ ಈ ಒಂದು ಮ್ಯಾಟರ್ನ ಇಂಟರ್ನ್ಯಾಷನಲೈಸ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಪಾಕಿಸ್ತಾನದವರು ಬುದ್ಧಿ ಕಲಿಬೇಕಿತ್ತು, ಭಾರತ ಈ ಒಂದು ಡಾಟಾವನ್ನು ಶೇರ್ ಮಾಡಬಾರ್ದಿತ್ತು ಅಂದ್ಕೊಳ್ತಾ ಇದ್ರೆ ಈ ಎಲ್ಲ ರೀಸನ್ಗೆ ಭಾರತ ಈ ಒಂದು ಡಾಟಾವನ್ನು ಶೇರ್ ಮಾಡಿರೋದೀಗ. ಈ ಒಂದು ಡಾಟಾವನ್ನು ಶೇರ್ ಮಾಡಿ ಭಾರತ ಒಂದು ಹೊಸ ರೆಡ್ ಲೈನ್ ಅನ್ನ ಡ್ರಾ ಮಾಡಿದೆ. ಏನಂದ್ರೆ, ಯಾವುದೋ ದೇಶ ಭಾರತದ ಮೇಲೆ ಟ್ಯಾರಿಫ್ ಆಗ್ತೋ ಅಥವಾ ಇನ್ಯಾವುದೋ ದೇಶದಿಂದ ಒಂದು ಜಡ್ಜ್ಮೆಂಟ್ ಬಂತೋ ಇನ್ಯಾವುದೋ ಟ್ರೀಟಿ ಇದೆಯೋ ಅಂತ ಹೇಳಿ ಭಾರತ ಪಾಕಿಸ್ತಾನಕ್ಕೆ ಡಾಟಾವನ್ನು ಶೇರ್ ಮಾಡೋದು ಅಥವಾ ನೀರನ್ನು ಬಿಡೋದು ಮಾಡೋದಿಲ್ಲ. ಭಾರತಕ್ಕೆ ಈ ಒಂದು ಡಾಟಾವನ್ನು ಶೇರ್ ಮಾಡಬೇಕನ್ಸಿದ್ರೆ ಮಾತ್ರ ಈ ಒಂದು ಡಾಟಾವನ್ನು ಶೇರ್ ಮಾಡುತ್ತೆ ಅನ್ನೋ ಒಂದು ಕ್ಲಿಯರ್ ಮೆಸೇಜನ್ನು ಕೊಟ್ಟಿದೆ. ಇದಿಷ್ಟು ಒಂದ್ ಕಡೆ ನಡೀತಾ ಇದ್ರೆ ಅಟ್ the same time ಭಾರತದ ಡಿಫೆನ್ಸ್ ಸಿಸ್ಟಮ್ನಲ್ಲಿ ಒಂದು ಹೊಸ ಡೆವಲಪ್ಮೆಂಟ್ ಆಗಿದೆ. Indian Army integrated air defence weapon system ಅನ್ನೋ ಹೊಸ ಏರ್ ಡಿಫೆನ್ಸ್ ಅನ್ನ ಟೆಸ್ಟ್ ನಡೆಸಿದೆ. ಇದನ್ನ ಈಗ ಭಾರತದ ಐರನ್ ಡೋಮ್ ಅಂತ ಹೇಳಲಾಗ್ತಿದೆ. ನಿಮಗೆ ನೆನಪಿರ್ಬೋದು, ಪಿ ಎಂ ನರೇಂದ್ರ ಮೋದಿಯವರು ಇಂಡಿಪೆಂಡೆನ್ಸ್ ಡೇ ಸ್ಪೀಚ್ನಲ್ಲಿ ಮಿಷನ್ ಸುದರ್ಶನ ಚಕ್ರ ಅನ್ನೋ made in India defence system ಬಗ್ಗೆ ಮಾತಾಡಿದ್ರು. ತುಂಬಾ ಜನ ಏನ್ ಅನ್ಕೊಂಡಿದ್ರು ಅಂದ್ರೆ ಈ ಮಿಷನ್ ಸುದರ್ಶನ ಚಕ್ರ ಅಂದ್ರೆ ಒಂದು ಸಿಂಗಲ್ ಡಿಫೆನ್ಸ್ ಸಿಸ್ಟಮ್ ಅಂತ. ಆದ್ರೆ ಮಿಷನ್ ಸುದರ್ಶನ ಚಕ್ರ ಅಂದ್ರೆ ಸಿಂಗಲ್ ಡಿಫೆನ್ಸ್ ಸಿಸ್ಟಮ್ ಅಲ್ಲ, ಇದೊಂದು ಇಂಟಿಗ್ರೇಟೆಡ್ ಡಿಫೆನ್ಸ್ ಸಿಸ್ಟಮ್. ಇದ್ರೊಳಗಡೆ imported S four hundred defence system ಇಂದ ಹಿಡಿದು made in India Akash Teer defence system ವರೆಗೂ ಇದೆ. ಈ ಎಲ್ಲ ಡಿಫೆನ್ಸ್ ಸಿಸ್ಟಮ್ ಅನ್ನ ಇಂಟರ್ ಕನೆಕ್ಟ್ ಮಾಡಿ ದೂರದಿಂದ ಬರ್ತಾ ಇರೋ ಮಿಸೈಲ್ಗಳಿಗೆ ಯಾವ ಡಿಫೆನ್ಸ್ ಸಿಸ್ಟಮ್ ಅನ್ನ ಯೂಸ್ ಆಗಬೇಕು, ಹತ್ತಿರದಲ್ಲಿರೋ ಡ್ರೋನ್ಗಳಿಗೆ ಯಾವ ಡಿಫೆನ್ಸ್ ಸಿಸ್ಟಮ್ ಯೂಸ್ ಆಗಬೇಕಂತ ಈ ರೀತಿ ಲೇಯರಿಂಗ್ ಮಾಡೋದೇ ಈ ಒಂದು ಮಿಷನ್ ಸುದರ್ಶನ ಚಕ್ರ. ಈಗ ಈ ಒಂದು ಲೇಯರ್ ಬೇಸ್ ಡಿಫೆನ್ಸ್ ಸಿಸ್ಟಮ್ಗೆ ಹೊಸದಾಗಿ ಆ್ಯಡ್ ಆಗಿರೋದು ಯಾವುದಂದ್ರೆ ಈಗ ಟೆಸ್ಟ್ ಮಾಡಿರೋ ಈ ಹೊಸ ಏರ್ ಡಿಫೆನ್ಸ್ ಸಿಸ್ಟಮ್. ಇದೇ ರೀತಿ Geopolitical ವಿಡಿಯೋಗಳು ಚಾನಲ್ನಲ್ಲಿ ಬರ್ತಾ ಇರುತ್ತೆ. ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್.